ನಮಸ್ತೆ ಎಲ್ಲ ಸ್ವಾಸ್ಥ್ಯ ಬಂಧುಗಳಿಗೂ, ನಾನು ನಿಮ್ಮ ಲಕ್ಷ್ಮಣ್ಜಿ. ಕಳೆದ 3 ವಾರಗಳಿಂದ ಘೃತಪ್ರಾಶನಕ್ಕೆ ಆಗಮಿಸ್ತಾ ಇರುವಂತಹ ಶ್ರೀಮತಿ ಮಾಧುರಿ ಹಾಗೂ ಸುದರ್ಶನ್ ರವರು ಈ 3 ವಾರಗಳಲ್ಲಿ ಪಡ್ಕೊಂಡಿರುವಂಥ ಪ್ರಯೋಜನ ಮತ್ತು ಅವ್ರಿಗಾಗಿರುವಂಥ ಅನುಕೂಲತೆಗಳ ಬಗ್ಗೆ ಅವರ ಅಭಿಪ್ರಾಯವನ್ನು ಹಂಚ್ಕೊಳ್ಳಿದ್ದಾರೆ. ಘೃತಪ್ರಾಶನದ ಜೊತೆಗೆ ಇಲ್ಲಿ ಕೆಲವೊಂದು ಮುದ್ರೆಗಳನ್ನು, ಆಹಾರ ಸಲಹೆಗಳನ್ನು ಕೂಡ ತಿಳಿಸ್ಕೊಡ್ಲಾಗಿದೆ. ಅದರಿಂದ ಅವ್ರಿಗಾದಂತಹ ಪ್ರಯೋಜನಗಳ ಬಗ್ಗೆ ಅವರೇ ಈಗ ತಿಳಿಸಲಿದ್ದಾರೆ. ಅಮ್ಮ ನಮಸ್ತೆ.
ನಮಸ್ತೆ. ಈ ಮುದ್ರೆಯಿಂದ ತುಂಬ ಎಫೆಕ್ಟಿವ್ ಇದೆ. ಆಮೇಲೆ ಘೃತಪ್ರಾಶನ ಹಾಕ್ಸ್ಕೊಂಡ್ಮೇಲೂ ಅಷ್ಟೇ 3 ವಾರದಲ್ಲಿ ತುಂಬಾ ಪ್ರಯೋಜನವಾಗಿದೆ. ಸೊ ನಾನು ಸಲಹೆ ಕೊಡೋದೇನು ಅಂದರೆ, ದಯವಿಟ್ಟು ಎಲ್ಲರೂ ಬಂದು ಲಕ್ಷ್ಮಣ್ ಜಿ ಹತ್ರ, ಅವ್ರ ಹತ್ರ ಉಪಯೋಗಿಸ್ಕೊಳ್ಳಿ.
ಇರಲಿ ಇರಲಿ.
ನನಗೆ ಅಲರ್ಜಿ ಪ್ರಾಬ್ಲಮ್ ಇತ್ತು. ಆಮೇಲೆ ಮೂಗು ತುಂಬ ಬ್ಲಾಕ್ ಆಗ್ತಾಯಿತ್ತು. ಒಂದು ವಾರದಲ್ಲೇ ಡಿಫ್ರೆನ್ಸ್ ಗೊತ್ತಾಯಿತು ನಮಗೆ. ಸೊ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಕನಿಷ್ಠ ಒಂದು 5 ವಾರ ಅಷ್ಟು ಉಪಯೋಗಿಸಿದರೆ ಅದು ತುಂಬಾ ಇಂಪ್ರೂವ್ಮೆಂಟ್ ಇದೆ ಅಂತ ಸಲಹೆ ಕೊಟ್ಟಿದ್ದಾರೆ ಲಕ್ಷ್ಮಣ್ಜಿ ಅವ್ರಿಗೆ ತುಂಬ thanks.
ನನ್ನ ಹೆಂಡತಿ ಭಾಳ ಮೂಗಿನಿಂದ ತೊಂದರೆ ಪಡ್ತಾಯಿದ್ಲು, ಅಲರ್ಜಿಯಿಂದ ಭಾಳ ತೊಂದರೆ ಆಗ್ತಾಯಿತ್ತು. ಇಲ್ಲಿ ಆ್ಯಲೋಪತಿ ಕೊಟ್ಟ ಹಾಗೆ ನ್ಯಾಸಲ್ ಡ್ರಾಪ್ಸು ಪ್ರತಿ ಸಲ ತೊಂದರೆ ಆದಾಗ ಹಾಕ್ಕೊಂಡಾಗ ಅದು ಕ್ಲಿಯರ್ ಆಗ್ತಾಯಿತ್ತು, ಮತ್ತೆ ತೊಂದರೆ ಬರ್ತಾಯಿತ್ತು. ಅದರಿಂದ ನಿದ್ರೆ ಡಿಸ್ಟರ್ಬ್ ಆಗ್ತಾಯಿತ್ತು. ನಿದ್ರೆ ಡಿಸ್ಟರ್ಬ್ ಆದರೆ ಪೂರ್ತಿ ಜೀವನ ಶೈಲಿನೇ ಪ್ರಾಬ್ಲಮ್ ಆಗ್ತಾಯಿತ್ತು. ಇಲ್ಲಿಗೆ ಬಂದ ಮೇಲೆ ಬೇರೆಯವರ ಒಬ್ಬ ನಮ್ಮ ಆತ್ಮೀಯರ ಸಲಹೆ ಮೇರೆ ಇಲ್ಲಿ ಬಂದ್ವಿ. ಲಕ್ಷ್ಮಣ್ಜಿ ಅವರು ಮೊದಲನೇ ದಿನವೇ ಅವರಿಗೆ ಘೃತ ಅಮೃತವನ್ನು ಹಾಕಿ ಮೂಗಿಗೆ ಹಾಕಿ ಮಸಾಜ್ ಮಾಡಿದ ಒಂದು ಗಂಟೆನಲ್ಲೇ ಮೂಗು ಬಹಳ ಕ್ಲಿಯರಾಗಿ ಮೂಗಿನ ಹೊಳೆಯಿಂದ ಉಸಿರು ಸರಾಗವಾಗಿ ನಡೆಯುವಂಥ ಸ್ಥಿತಿ ಬಂತು. ಆನಂತರ ನಾವು ಈ 3 ವಾರಗಳಲ್ಲಿ ಆಕೆಯ ಪರಿಸ್ಥಿತಿ ಬಹಳನೇ ಸುಧಾರಿಸಿದೆ. ಈ ಯಾವ ಅಲರ್ಜಿನೂ ಇದುವರೆಗೂ ಆಕೆಗೆ ಬಾಧಿಸಿಲ್ಲ. ಸಲೀಸಾಗಿ ಉಸಿರಾಡ್ತಾ ಇದ್ದಾರೆ. ಆಕೆಯ ಎರಡನೇ ವಾರದಲ್ಲಿ ಆಕೆಯ ಸ್ಥಿತಿ ನೋಡಿ ನಾನು ಈ ಚಿಕಿತ್ಸೆಯನ್ನು, ನಾನು ಪ್ರಿವೆಂಟಿವ್ ಚಿಕಿತ್ಸೆ ಅಂತ ಹೇಳ್ತೇನೆ. ಈ ಪ್ರಿವೆಂಟಿವ್ ಚಿಕಿತ್ಸೆಯನ್ನು ನಾನು ಏನು ತೊಂದರೆ ಇಲ್ಲದೇ ಶುರು ಮಾಡಿದೆ. ಆ ಶುರು ಮಾಡಿದ ಮೇಲೆ ನನಗೆ ಗೊತ್ತಾಗ್ತದೆ, ನನಗೆ ಬರ್ತಿದ್ದಂಥ ಗೊರಕೆ ಕಡಿಮೆ ಆಗ್ತಾ ಇದೆ ಅಂತ. ಸೊ ಈ ನಮ್ಮ ನ್ಯಾಚುರಲ್ ಟ್ರೀಟ್ಮೆಂಟ್ ಏನಿದೆ, ಇದನ್ನು ನಾನು ಪ್ರತಿಯೊಬ್ಬರಿಗೂ ರೆಕಮೆಂಡ್ ಮಾಡ್ತೇನೆ. ನಮಗಂತೂ ಬಹಳನೇ ಉಪಯೋಗ ಆಗಿದೆ. ನೀವೆಲ್ಲರೂ ಇದೇ ಥರ ಇದರ ಉಪಯೋಗವನ್ನು ಪಡೆಯಬೇಕಂತ ಸಲಹೆ ಕೊಡ್ತೇನೆ. Thank you.
ಧನ್ಯವಾದಗಳು ಸರ್.